ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಭೀಮವಾದ ದಲಿತ ಸಂಘ ಸಮಿತಿ ಹೋರಾಟಕ್ಕೆ, ಭೀಮವಾದ ದಲಿತ ಸಂಘ ಸಮಿತಿ ಹೋರಾಟಕ್ಕೆ, ಭೀಮವಾದ ದಲಿತ ಸಂಘ ಸಮಿತಿ ಹೋರಾಟಕ್ಕೆ. ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಏನು ಇವತ್ತು 24, 1932ರಲ್ಲಿ ಡಾಕ್ಟರ್ ಬಾಬಾ ಸಾಹೇಬರು ಪೂನಾ ಒಪ್ಪಂದ ದಿನ ಇವತ್ತು.
ಡಾಕ್ಟರ್ ಅಂಬೇಡ್ಕರ್ ಅವರು ಹಾಗೂ ಗಾಂಧೀಜಿಯವರು 1932ರ ಪೂನಾ ಒಪ್ಪಂದಕ್ಕೆ ಸಹಿ ಹಾಕಿ ದಲಿತರಿಗೆ ಮತದಾನ ಹಕ್ಕು ನೀಡಿದ ದಿನವನ್ನು ಭೀಮಾವಾದ ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತರು ಡಾಕ್ಟರ್ ಅಂಬೇಡ್ಕರ್ ಪುತ್ಥಳಿಗೆ ಪುಷ್ಪಮಾಲೆ ಹಾಕಿ ಘೋಷಣೆ ಕೂಗಿ ಸಂಭ್ರಮಿಸಿದರು.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಹೋರಾಟಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಹೋರಾಟಕ್ಕೆ ಸಂವಿಧಾನ ಶಿಲ್ಪಿ ಡಾಕ್ಟರ್
ಭೀಮಾವಾದ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕರಾದ ಬಿಎನ್ ವೆಂಕಟೇಶ್ ನೇತೃತ್ವದಲ್ಲಿ ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಹಾಗೂ ದಿನ್ನೂರು ಗ್ರಾಮ ಹೊಸಕೋಟೆ ತಾಲೂಕು ಕಚೇರಿ ಆವರಣದಲ್ಲಿರುವ ಡಾಕ್ಟರ್ ಅಂಬೇಡ್ಕರ್ ಪುತ್ಥಳಿಗೆ ಪುಷ್ಪಮಾಲೆ ಹಾಕಿ ಸಂಭ್ರಮಿಸಿದರು.
ಏನೇ ಬರಲಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭೀಮವಾದದ ದಲಿತ ಸಂಘ ಸಮಿತಿ ಹೋರಾಟಕ್ಕೆ, ಭೀಮವಾದದ ದಲಿತ ಸಂಘ ಸಮಿತಿ ಹೋರಾಟಕ್ಕೆ, ಬಿಎನ್ ವೆಂಕಟೇಶ್ ಅವರ ಹೋರಾಟ.
ಅವರು ನಮಗೆ
ನಂತರ ಮಾತನಾಡಿದ ಬಿಎನ್ ವೆಂಕಟೇಶ್, ಸೆಪ್ಟೆಂಬರ್ 24, 1932ರಂದು ಪೂನಾ ಒಪ್ಪಂದಕ್ಕೆ ಹಿಂದೂಗಳ ಪರವಾಗಿ ಮದನ್ ಮೋಹನ್ ಮಾಳವೀಯ, ಮಹಾತ್ಮ ಗಾಂಧಿ ಮತ್ತು ಡಾಕ್ಟರ್ ಅಂಬೇಡ್ಕರ್ ಸೇರಿದಂತೆ 23 ಪ್ರತಿನಿಧಿಗಳು ಪೂನಾದ ಯರವಾಡ ಕೇಂದ್ರ ಕಾರಾಗೃಹದಲ್ಲಿ ಸಹಿ ಹಾಕಿ ದಲಿತರಿಗೆ ಮತದಾನ ಹಕ್ಕು ನೀಡಿರುತ್ತಾರೆ ಎಂದು ತಿಳಿಸಿದರು.
ಓಟಕ್ಕೂ ಎರಡು ಓಟು ನಮ್ಗೆ ಹಕ್ಕು ಬೇಕೇ ಬೇಕು ಅಂತೇಳಿ ಹೋರಾಟ ಮಾಡಿದಾಗ ಗಾಂಧೀಜಿಯವರು ಹೇಳ್ತಾರೆ, ನಾವು ಯಾವುದೇ ಕಾರಣಕ್ಕಾಗಲಿ ಓಟಕ್ಕೆ ಕೊಡಲ್ಲ, ನಿಮ್ಗೆ ಬೇಕಾದರೆ ಒಂದು 150 ಸೀಟು ಕೊಡ್ತೀರಿ ಅಂತೇಳಿ ಬಾಬಾ ಸಾಹೇಬ್ರಿಗೆ ಹೇಳ್ತಾರೆ. ಅವಾಗ ಬಾಬಾ ಸಾಹೇಬ್ರು ಒಪ್ಪಲ್ಲ, ನಮಗೆ ಓಟು ಹಕ್ಕು ಬೇಕು, ನಮಗೆ ಸೀಟ್ ಬೇಕಾಗಿಲ್ಲ, ಫಸ್ಟ್ ಓಟ್ ಹಕ್ಕು ಕೊಡ್ರಿ, ಆಮೇಲೆ ನಾವು ಸೀಟ್ ತೊಗೊಂತೀರಿ ಅಂತ ಬಾಬಾ
ಈ ಸಂದರ್ಭದಲ್ಲಿ ಭೀಮವಾದ ಡಿಎಸ್ಎಸ್ ನಗರ ಜಿಲ್ಲಾ ಸಂಚಾಲಕರಾದ ಬಾಬು, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಸಂಚಾಲಕಿ ವೈಕೆ ದಿವ್ಯಾ, ಪದಾಧಿಕಾರಿಗಳಾದ ಮಂಜುನಾಥ್, ಪ್ರೇಮ್, ಬರ್ನಾಡ್, ನಾರಾಯಣಸ್ವಾಮಿ, ಮುನಿರಾಜು, ಸೇಲ್ಮಾ ತಾಜ್, ಶಂಕರ್, ಮಂಜುಳಾ, ರಾಧಾ, ವರಲಕ್ಷ್ಮಿ, ಪವಿತ್ರ, ಉಷಾ, ಮಲ್ಲಿಕಾ, ಅರುಣ್ ಹಾಗೂ ಇತರರು ಹಾಜರಿದ್ದರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭೀಮವಾದದ ದಲಿತ ಸಂಘ ಸಮಿತಿಯ ಹೋರಾಟಕ್ಕೆ, ಭೀಮವಾದದ ದಲಿತ ಸಂಘ ಸಮಿತಿಯ ಹೋರಾಟಕ್ಕೆ, BN Venkatesh ಅವರ ಹೋರಾಟಕ್ಕೆ.
ಭೀಮವಾದ ಡಿಎಸ್ಎಸ್ ರಾಜ್ಯ ಸಂಚಾಲಕ ಬಿಎನ್ ವೆಂಕಟೇಶ್ ಪ್ರತಿಕ್ರಿಯೆ ನೀಡಿದರು.
ತುಂಬ ಇದು ಮಾಡಿ ಅವರು ಹೋರಾಟ ಮಾಡಿದ್ರು. ಆವಾಗ ಗಾಂಧೀಜಿಯವರು ಓಟು ನಾವು ಹಕ್ಕು ಕೊಡಲ್ಲ ಅಂತೇಳಿ ಗಾಂಧೀಜಿಯವರು ನಿರಾಶೆ ಮಾಡಿದಾಗ ಬಾಬಾ ಸಾಹೇಬ್ರು ಹೇಳ್ತಾರೆ, ಇಲ್ಲ, ನಮ್ಮ ಜನಗಳಿಗೆ ನಾವು ಏನು 77 ಲಕ್ಷ ಜನ ಇದ್ದೀರಿ, ನಮಗೆ ಓಟು ಹಕ್ಕು, ಎರಡು ಓಟು ನಮ್ಗೆ ಹಕ್ಕು ಬೇಕೇ ಬೇಕು ಅಂತೇಳಿ ಹೋರಾಟ ಮಾಡಿದಾಗ ಗಾಂಧೀಜಿಯವರು ಹೇಳ್ತಾರೆ, ನಾವು ಯಾವುದೇ ಕಾರಣಕ್ಕಾಗಲಿ ಓಟ್ ಹಕ್ಕು ಕೊಡಲ್ಲ, ನಿಮ್ಗೆ ಬೇಕಾದರೆ ಒಂದು 150 ಸೀಟು ಕೊಡ್ತೀರಿ ಅಂತೇಳಿ ಬಾಬಾ ಸಾಹೇಬ್ರಿಗೆ ಹೇಳ್ತಾರೆ. ಆವಾಗ ಬಾಬಾ ಸಾಹೇಬ್ರು ಒಪ್ಪಲ್ಲ. ನಮಗೆ ಓಟು ಹಕ್ಕು ಬೇಕು, ನಮಗೆ ಸೀಟ್ ಬೇಕಾಗಿಲ್ಲ, ಫಸ್ಟ್ ಓಟು ಹಕ್ಕು ಕೊಡ್ರಿ, ಆಮೇಲೆ ನಾವು ಸೀಟ್ ತೊಗೊತೀರಿ ಅಂತ ಬಾಬಾ ಸಾಹೇಬ್ರು ಹೇಳ್ತಾರೆ. ಆ ದಿನದಲ್ಲಿ ಗಾಂಧೀಜಿಯವರು ಆಗಲ್ಲ ಅಂತೇಳಿ ಏನು ಭಾರತ ದೇಶಕ್ಕೆ ರಿಟರ್ನ್ ಬರೋವಾಗ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿ ಜೈಲಲ್ಲಿ ಹಾಕಿದಾಗ ಅವಾಗ ಬಾಬಾ ಸಾಹೇಬ್ರಿಗೆ ಈ ಕಾಂಗ್ರೆಸ್ ಲೀಡರ್ಗಳು ಕೆಲವರು ಬಂದು ಮುತ್ತಿಗೆ ಹಾಕ್ತಾರೆ. ಇಲ್ಲ, ನೀವು ಕೇಸ್ ವಾಪಸ್ ತಗೊಂಬೇಕು, ಇಲ್ಲಾಂದರೆ ನಿಮ್ಮ ಗುಡಿಸಲುಗಳಿಗೆಲ್ಲ ಬೆಂಕಿ ಇಕ್ಕಿ ನಿಮ್ಗೆ ತೊಂದರೆ ಮಾಡ್ತೀರಿ ಅಂತ ಹೇಳಿದಾಗ ಬಾಬಾ ಸಾಹೇಬರು ಅವಾಗ ಒಪ್ಪಲ್ಲ. ಇಲ್ಲ, ನಮಗೇನಿದೆ ನಮ್ಮ ಕಾನೂನು ಇದರಲ್ಲಿ ನಮಗೇನು ಹಕ್ಕಿ ಸಿಗ್ಬೇಕು, ನಮ್ಗೆ ಬೇಕೇ ಬೇಕು ಅಂತೇಳಿ ಬಾಬಾ ಸಾಹೇಬರು ಹೇಳ್ತಾರೆ. ಆವಾಗ ಗಾಂಧೀಜಿಯವರು ಮಿಸ್ಸಸ್ ಅವರು ಬಂದು ಬಾಬಾ ಸಾಹೇಬ್ರನ್ನ ಬೇಡ್ಕಂತಾರೆ, ಇಲ್ಲ, ನಮ್ಮ ಯಜಮಾನರು ಜೈಲಲ್ಲಿದ್ದಾರೆ, ಇದನ್ನೇನ ಒಂದು ನೀವೇ ತೀರ್ಮಾನ ತಗೊಬೇಕು ಅಂತ ಹೇಳಿದಾಗ ಬಾಬಾ ಸಾಹೇಬರು ಜೈಲಿಗೆ ಹೋಗಿ ಗಾಂಧೀಜಿಯವ್ರನ್ನ ಮೀಟ್ ಮಾಡ್ತಾರೆ. ಮೀಟ್ ಮಾಡಿ ಆ ದಿನದಲ್ಲಿ ಗಾಂಧೀಜಿಯವ್ರ ಹತ್ರ ಚರ್ಚೆ ಮಾಡ್ತಾರೆ. ಚರ್ಚೆ ಮಾಡಿ
ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಸಂಚಾಲಕಿ ವೈಕೆ ದಿವ್ಯಾ ಪ್ರತಿಕ್ರಿಯೆ ನೀಡಿದರು.
ಅಧಿಕಾರ ಇದೆ, ಮಹಿಳೆಯರು ಎಲ್ಲದರಲ್ಲೂ ಸಮಾನತೆ ಎಂದು ತೋರಿಸಿಕೊಟ್ಟವರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಮತ್ತು 18 ವರ್ಷ ಮೇಲ್ಪಟ್ಟ ಎಲ್ಲ ಪ್ರತಿಯೊಬ್ಬ ವ್ಯಕ್ತಿಯು ವೋಟ್ ಮುಖಾಂತರ ನಾವು ಚುನಾವಣೆಯಲ್ಲಿ ವೋಟ್ ಅಧಿಕಾರ ಇದ್ದಿದೆ ಎಂದು ತೋರಿಸಿಕೊಟ್ಟವರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಮತ್ತು ಎಲ್ಲ ಮಹಿಳೆಯರಿಗೂ ಎಲ್ಲ ಅಧಿಕಾರವಿದೆ ಮತ್ತು ಎಲ್ಲ ಎಜುಕೇಷನಲ್ಲಿ, ಶಿಕ್ಷಣದಲ್ಲೂ ಎಲ್ಲ ಹೆಣ್ಣು ಮಕ್ಕಳು ಮುಂದಿರಬೇಕಂತೇಳಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರುವ ಮಾತನ್ನು ಪಡಿಸಿಕೊಂಡರು.